ತಾನು ಕೆಲಸ ಮಾಡುತ್ತಿದ್ದ ಬಟ್ಟೆ ಅಂಗಡಿಯಿಂದ ಚಿತ್ರ ಸಾಯಂಕಾಲ ಬೇಗ ಮನೆಗೆ ಹೊರಟ್ಲು. ಗಂಟೆ ಏಳುವರೆಯಾಗಿತ್ತು. ಜೋರು ಮಳೆ ಬಂದು ನಿಂತಿತ್ತು. ಮುಂದು ಜೋರಾಗಿ ಮಳೆ ಬರುವ ಚಿಹ್ನೆಗಳಿತ್ತು. ಗಾಳಿಗೆ ಮಡಿಚಿಕೊಳ್ಳುತ್ತಿದ್ದ ಛತ್ರಿಯನ್ನು ಹಿಡಿದೆಳೆಯುತ್ತಾ ಮೊಣಕಾಲವರೆಗೆ ಹರಿಯುತ್ತಿದ್ದ ಮಳೆಯ ನೀರಿನಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುತ್ತಾ ಚಿತ್ರ ಬರ್ತಾ ಇದ್ಲು. ಪಕ್ಕದಲ್ಲಿ ಕಾರೊಂದು ಸರ್ರೆಂದು ಬರಲು ಹಿಂದಕ್ಕೆ ಹೆದರಿ ಸರಿದಳು. ಆ ಕಾರು ಮುಂದೆ ಹೋಗದೆ ಅಲ್ಲೇ ನಿಂತಿತು. ಕಿಟಕಿಯಿಂದ ತಲೆ ಆಚೆ ಹಾಕಿದ ಯುವಕ, ಮೇಡಂ ಬನ್ನಿ ಮನೆಗೆ ಬಿಡ್ತೀನಿ ಎಂದ. ಆ ಧ್ವನಿಯನ್ನು ಕೇಳಿ ಆ ಕಡೆ ತಿರುಗಿ ನೋಡಿದಳು ಚಿತ್ರ. ಆ ಯುವಕ ಮುಂದಿನ ಮನೆಯ ಮಾಲೀಕರ ಮಗನ ಸ್ನೇಹಿತ. ಆಗಾಗ್ಗೆ ಅವನು ಆ ಮನೆಗೆ ಬರುವುದನ್ನು ಔಟ್ ಹೌಸ್ನಲ್ಲಿ ಬಾಡಿಗೆಗೆ ಇದ್ದ ಅವಳು ನೋಡಿದ್ದಳು. ಬೇಡ, ನಡ್ಕೊಂಡೇ ಹೋಗ್ತೀನಿ ಎಂದು ಅವನೊಡನೆ ಮಾತಾಡದಿದ್ದ ಅವಳು ಹೆದರಿಕೆಯಿಂದ ಹೇಳಿದ್ಲು. ನಾನು ನಿಮ್ಮ ಓನರ್ ಮನೆಗೆ ಹೋಗ್ತಾ ಇದ್ದೀನಿ, ಬನ್ನಿ ಬಿಡ್ತೀನಿ, ಬೇಗ ಬರ್ದೇ ಇದ್ರೆ ಮಳೆಗೆ ಸಿಕ್ಕಿ ಹಾಕೋತೀರಾ ಎಂದನು. ಚಿತ್ರಾಳಿಗೆ ಏನ್ ಮಾಡುವುದೆಂದು ಗೊತ್ತಾಗ್ಲಿಲ್ಲ. ಮಳೆ ಜೋರಾಗುವ ಲಕ್ಷಣಗಳಿತ್ತು. ಮಳೆಗೆ ಸಿಕ್ಕಿ ಹಾಕಿಕೊಳ್ಳುವುದಕ್ಕಿಂತ ಕಾರಿನಲ್ಲಿ ಹೋಗಿ ಬೇಗ ಮನೆ ಸೇರಿಕೊಳ್ಳಬಹುದೆಂಬ ಆಸೆ ಅವಳನ್ನು ಕಾರಿನಲ್ಲಿ ಹತ್ತುವಂತೆ ಮಾಡಿತು. ಸರಿ ಬರ್ತೀನಿ ಎಂದು ಕಾರ್ ಬಾಗಿಲನ್ನು ತೆರೆದು ಹತ್ತಿ ಕುಳಿತಳು. ಯುವಕ ಕಾರನ್ನು ಓಡಿಸಿದ. ಅವಳು ಭಯದಿಂದ ಕುಳಿತಿದ್ದರಿಂದ ಅವನು ಅವಳ ಹತ್ತಿರ ಮಾತನಾಡಲು ಪ್ರಯತ್ನಿಸಲಿಲ್ಲ. ಮನೆ ಬರುತ್ತಲೂ ಅವರಿಬ್ಬರು ಕಾರಿನಿಂದ ಇಳಿದರು. Thanks ಎಂದು ಹೇಳಿ ಅವಳು ಔಟ್ ಹೌಸ್ನಲ್ಲಿದ್ದ ಅವಳ ಮನೆಗೆ ಹೋದ್ಲು. ಯುವಕ ತನ್ನ ಸ್ನೇಹಿತ ಮುಕುಂದನ ಮನೆಗೆ ಹೋದ. ಕಾರಿನಿಂದ ಇಳಿದು ಬಂದ ಚಿತ್ರಾಳನ್ನು ಅವಳ ಅಮ್ಮ ನೋಡಿ, ಯಾರ ಕಾರಲ್ಲಿ ಬಂದೆ, ಅಪರಿಚಿತರ ಕಾರಲ್ಲಿ ಹೀಗೆಲ್ಲ ಬರಬಾರ್ದು ಎಂದರು. ಮನೆ ಓನರ್ ಮಗನ ಸ್ನೇಹಿತರಮ್ಮ ದಾರಿಯಲ್ಲಿ ನೋಡಿ ಕರೆದ್ರು. ನೋಡಿ ಪರಿಚಯ ಇದ್ದಿದ್ರಿಂದ ಅವರ ಜೊತೆಯಲ್ಲಿ ಬಂದೆ. ನನಗೇನು ಬುದ್ಧಿ ಇಲ್ವಾ, ಕಂಡ ಕಂಡೋರ ಜೊತೆಯಲ್ಲಿ ಬರೋಕ್ಕೆ ಸಿಡುಕಿದಳು ಚಿತ್ರ. ಸರಿ, ತಲೆ ಕೂದಲೆಲ್ಲ ಒದ್ದೆಯಾಗಿದೆ, ಟವಲ್ ತಗೊಂಡು ಒರೆಸ್ಕೊ, ಇಲ್ಲದಿದ್ರೆ ನೆಗಡಿಯಾಗತ್ತೆ ಎಂದರು ಅವಳ ತಾಯಿ. ದೊಡ್ಡ ಮನೆಯ ಹಿಂದೆ ಇದ್ದ ಔಟ್ ಹೌಸ್ನಲ್ಲಿ ಚಿತ್ರಾಳ ಮನೆಯವರು ಬಾಡಿಗೆಗೆ ಇದ್ದರು. ನಾಲ್ಕು ಮಕ್ಕಳು, ಗಂಡ ಹೆಂಡತಿಗೆ ಮನೆ ಚಿಕ್ಕದಾದರೂ ಅವರ ಸಂಪಾದನೆಗೆ ಆ ಮನೆಯೇ ಅರಮನೆಯಾಗಿತ್ತು. ಚಿತ್ರಾಳ ತಂದೆ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಗುಮಾಸ್ತರಾಗಿದ್ದರು. ಬರುವ ಸಂಬಳ ಊಟ ತಿಂಡಿಗೆ ಸರಿ ಹೋಗ್ತಾ ಇತ್ತು. ಅದಕ್ಕೆ ಹದಿನೆಂಟು ವರ್ಷದ ಚಿತ್ರಾಳನ್ನು ಮುಂದಕ್ಕೆ ಓದಿಸದೆ ಬಟ್ಟೆ ಅಂಗಡಿಯಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸಕ್ಕೆ ಸೇರಿಸಿದ್ದರು. ಅವಳ ಸಂಬಳದಿಂದ ಮನೆ ನಡೀತಾ ಇತ್ತು. ಆ ದಿನ ಮಳೆಯಲ್ಲಿ ಗುರುತಾದ ನಟರಾಜ ಅವನು ಬರುವಾಗ ಯಾವಾಗಲಾದರೂ ಅವಳು ಗೇಟಿನ ಹತ್ತಿರ ನಿಂತಿದ್ದರೆ ನಕ್ಕು ಹೋಗ್ತಾ ಇದ್ದ. ಅದಕ್ಕಿಂತ ಹೆಚ್ಚಿನ ಸದರ ತೆಗೆದುಕೊಂಡಿರಲಿಲ್ಲ. ಚಿತ್ರಾಳಿಗೂ ಗಂಡು ಹುಡುಗರ ಜೊತೆ ಮಾತನಾಡಲು ತಾಯಿಯ ಭಯ. ಆಕೆ ಮಕ್ಕಳನ್ನು ಹಿಡಿತದಲ್ಲಿ ಇಟ್ಟುಕೊಂಡಿದ್ದರು.
ನಟರಾಜ ದಿನಕ್ಕೊಂದು ಹೊಸ ಕಾರಿನಲ್ಲಿ ಬರ್ತಾ ಇದ್ದ. ಅವನು ಹಾದು ಹೋಗುವಾಗ ಅವನು ಹಾಕಿಕೊಂಡಿದ್ದ ಬೆಲೆ ಬಾಳುವ ಸೆಂಟಿನ ವಾಸನೆ ಮೂಗಿಗೆ ಹೊಡಿತಾ ಇತ್ತು. ಮನೆ ಓನರ್ ಮಗ ಮುಕುಂದನಿಗೆ ತುಂಬಾ ಸ್ನೇಹಿತರಿದ್ದರು. ಅವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಇಲ್ಲದ ಕಾರಣ ಗಂಡು ಹುಡುಗರ ಪಾಳ್ಯ ಸೇರಲು ಅಭ್ಯಂತರ ಇರಲಿಲ್ಲ. ಮನೆಯಲ್ಲಿ ಯಾವಾಗಲೂ ನಗು ಹಾಸ್ಯ ಚೇಡಿಸುವುದು ನಡೀತಾ ಇತ್ತು. ಈಗಷ್ಟೇ ಸ್ನೇಹಿತನಾಗಿದ್ದ ನಟರಾಜನ ಬಗ್ಗೆ ಅವರಿಗೆ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ. ಆದರೆ ಅವನ ಬೆಲೆ ಬಾಳುವ ಬಟ್ಟೆ ಬರೆ, ದಿನಕ್ಕೊಂದು ಹೊಸ ಕಾರು, ಅವನು ಖರ್ಚು ಮಾಡುವ ರೀತಿ ನೋಡಿ ದೊಡ್ಡ ಮನುಷ್ಯನಿರಬೇಕು ಎಂದುಕೊಂಡಿದ್ದನು. ಅವನು ಮನೆಗೆ ಹೋಗುವಾಗ ಒಂದು ಭವ್ಯವಾದ ಮನೆ ತೋರಿಸಿ ಇದು ನಮ್ಮ ಮನೆ ಎಂದು ಹೇಳ್ತಾ ಇದ್ದ. ಒಂದಿನ ಚಿತ್ರ ಜಯನಗರದ ಕಾಂಪ್ಲೆಕ್ಸ್ಗೆ ಹೋಗಿ ಮನೆಗೆ ಬರಲು ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಾಗ ಅವನ ಕಾರು ಹಾದು ಹೋಯಿತು. ಚಿತ್ರ ನಿಂತಿರುವುದನ್ನು ನೋಡಿ ಹಿಂದಕ್ಕೆ ಬಂದು, ನಾನು ಮುಕುಂದನ ಮನೆಗೆ ಹೋಗ್ತಾ ಇದ್ದೀನಿ, ಹೇಗೂ ಅದೇ ಸ್ಥಳಕ್ಕೆ ನೀವು ಹೋಗ್ಬೇಕು, ಬಿಡ್ತೀನಿ ಬನ್ನಿ ಎಂದ. ಹೊಸ ಕಾರಿನ ಆಸೆಯಿಂದ ಚಿತ್ರ ಹತ್ತಿ ಕುಳಿತುಕೊಂಡಳು. ನೋಡಿ, ನಿಮ್ಮನ್ನ ಇಷ್ಟು ದಿನದಿಂದ ನೋಡ್ತಾ ಇದ್ರೂ ನಿಮ್ಮ ಹೆಸರೇ ಗೊತ್ತಿಲ್ಲ, ನಿಮ್ಮ ಹೆಸರೇನು, ಏನು ಓದ್ತಾ ಇದ್ದೀರಾ ಎಂದ ನಟರಾಜ್. ನನ್ನ ಹೆಸರು ಚಿತ್ರ, ಓದಿಲ್ಲ, ಬಟ್ಟೆ ಅಂಗಡಿಯಲ್ಲಿ ಸೇಲ್ಸ್ ಗರ್ಲ್ ಆಗಿದ್ದೀನಿ. ನೀವು ದಿನಕ್ಕೊಂದು ಹೊಸ ಕಾರಲ್ಲಿ ಬರ್ತೀರಲ್ಲ, ಎಲ್ಲ ನಿಮ್ದಾ ಎಂದು ಕೇಳಿದಳು ಚಿತ್ರ. ಒಂದು ತರಹದಲ್ಲಿ ನನ್ನದೇ, ನಮ್ಮ ಅಣ್ಣಂದಿರ ಕಾರು. ನೀವು ನಾನೇನ್ ಮಾಡ್ತೀನಿ ಅಂತ ಕೇಳಿಲ್ಲಲ್ವಾ ಎಂದ ನಟರಾಜ. ಕೇಳುವುದೇನು ಬಂತು, ನೋಡಿದ್ರೆ ಗೊತ್ತಾಗಲ್ವೇ ದೊಡ್ಡ ಮನುಷ್ಯರ ಮಗ ಅಂತ, ಬಿಸ್ನೆಸ್ ಮಾಡ್ತಾ ಇರ್ಬೇಕು. ನಿಮ್ ಹೆಸರೇನು ಕೇಳಿದಳು ಚಿತ್ರ. ನನ್ನ ಹೆಸರು ನಟರಾಜ್, ಬಿಸ್ನೆಸ್ ಮಾಡ್ತೀನಿ, ನನಗೆ ಕಾರಿನ ಶೋಕಿ, ಅದಕ್ಕೆ ದಿನಕ್ಕೊಂದು ಕಾರ್ ತರೋದು ಎಂದ. ಮನೆ ಹತ್ರ ಬಂದಿದ್ದರು. ಚಿತ್ರಾಳಿಗೆ ಮನೆ ಹತ್ತಿರ ಇಳಿದರೆ ಅವಳ ತಾಯಿಗೆ ಗೊತ್ತಾಗಿ ಬೈಯುತ್ತಾರೆ ಎಂದು ಹೆದರಿ, ನಟರಾಜ್ ನನ್ನನ್ನ ಹಿಂದಿನ ರಸ್ತೆಯಲ್ಲಿ ಇಳಿಸಿಬಿಡಿ, ನಮ್ಮ ತಾಯಿಗೆ ಗೊತ್ತಾದ್ರೆ ಸಿಗಿದು ಬಿಡ್ತಾರೆ ಎಂದಳು. ಸರಿ ಎಂದು ಹಿಂದಿನ ಕ್ರಾಸ್ನಲ್ಲೇ ಅವಳನ್ನು ಇಳಿಸಿದ ನಟರಾಜ. Thanks ಎಂದು ಹೇಳಿ ಇಳಿದ ಚಿತ್ರ ಕಾರ್ ಹೋಗುವವರೆಗೂ ನೋಡುತ್ತಾ ನಿಂತಳು. ಹೀಗೆ ಇವರಿಬ್ಬರ ಸ್ನೇಹ ಆರಂಭವಾಯಿತು. ನಟರಾಜ ಆಗಾಗ ಅವಳನ್ನು ಕಾರಿನಲ್ಲಿ ಕರೆದುಕೊಂಡು ಬಂದು ಹಿಂದಿನ ಕ್ರಾಸ್ನಲ್ಲಿ ಬಿಡುವುದು ಅಭ್ಯಾಸವಾಯಿತು. ಇವರ ಒಡನಾಟ ರಹಸ್ಯವಾಗಿ ನಡೀತಾಯಿತು. ನಟರಾಜ ಎಷ್ಟು ಹುಷಾರೆಂದರೆ ಅವನ ಸ್ನೇಹಿತರ ಕಣ್ಣಿಗೆ ಬೀಳದಂತೆ, ಬಾಯಿಗೆ ಬೀಳದಂತೆ ಜಾಗೃತನಾಗಿದ್ದ. ದಿನದಿನಕ್ಕೂ ಚಿತ್ರಾಳಿಗೆ ನಟರಾಜನ ಜೊತೆ ತಿರುಗಾಡುವುದು ಇಷ್ಟವಾಗತೊಡಗಿತು. ಅವನ ಟಿವಿ, ಅವನ ರೂಪ, ಅವನ ಹಣದ ಮದ ನೋಡಿ ಅವನ ಮೇಲೆ ಅವಳಿಗೆ ವ್ಯಾಮೋಹ ಉಂಟಾಯಿತು. ಕೆಲಸಕ್ಕೆ ಚಕ್ಕರ್ ಹಾಕಿ ಯಾರಿಗೂ ಗೊತ್ತಾಗದಂತೆ ಅವನ ಜೊತೆ ಮ್ಯಾಟಿನಿ ಶೋಗೆ ಹೋಗ್ಬರ್ತಾ ಇದ್ಲು. ಅವನು ಬೆಲೆ ಬಾಳುವ ಉಡುಗೊರೆ ಕೊಟ್ರೆ ಅದನ್ನು ತಂದು ಮುಚ್ಚಿಟ್ಟುಕೊಳ್ಳುತ್ತಿದ್ದಳು. ಹೀಗೊಂದು ಬಾರಿ ಅವನು ಕೊಟ್ಟಿದ್ದ ಬೆಲೆ ಬಾಳುವ ಕಿವಿಯ ಓಲೆಯನ್ನು ನೋಡಿದ ಅವಳ ತಂಗಿ ನನಗೆ ಕೊಡು ಎಂದು ಕೇಳಿದಾಗ ಜಗಳವಾಗಲು, ಅಮ್ಮ ನೋಡಿ, ಚಿತ್ರಕ್ಕ ನನಗೆ ಓಲೆ ಹಾಕೊಳ್ಳೋಕೆ ಕೊಡಲ್ಲ ಅಂತಾಳೆ ಎಂದಾಗ ಅವರ ಅಮ್ಮ ಮಧ್ಯಸ್ಥಿಕೆಗೆ ಬಂದು ಓಲೆ ನೋಡಿ, ಇಷ್ಟು ಚೆನ್ನಾಗಿರುವ ಓಲೆನ ಕೊಂಡ್ಕೊಂಡ್ಯಾ, ದಂದ್ರಾಳಿ ನೀನು, ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವಂತ ಖರ್ಚು ಮಾಡ್ತೀಯಾ, ಎಷ್ಟಾಯ್ತು ದುಡ್ಡು ಎಂದು ಬೈದರು. ನಾನು ಕೊಂಡುಕೊಳ್ತಿಲ್ಲಮ್ಮ, ನನ್ನ ಸ್ನೇಹಿತೆ ಕೊಟ್ಲಮ್ಮ ಎಂದು ಸುಳ್ಳು ಹೇಳಿ ಬಚಾವಾದ್ಲು. ಚಿತ್ರಾಳಿಗೆ ಈ ನಡುವೆ ಸುಳ್ಳು ಹೇಳಲು ಧಾರಾಳವಾಗಿ ಬರ್ತಾ ಇತ್ತು. ತಪ್ಪು ಮಾಡ್ತಾ ಇದ್ದೀನಿ ಎಂದು ಒಂದು ದಿನವಾದರೂ ಅವಳು ಯೋಚಿಸಲಿಲ್ಲ. ನಟರಾಜನ ಪ್ರಭಾವ ಅವಳ ಮೇಲೆ ಅಷ್ಟೊಂದಿತ್ತು. ಚಿತ್ರ ಕೆಲಸಕ್ಕೂ ಚಕ್ಕರ ಹಾಕಿ ನಟರಾಜನ ಜೊತೆ ತಿರುಗ್ತಾ ಇದ್ಲು. ಒಂದು ದಿನ ಅವಳು ನಟರಾಜನನ್ನು, ನಿಮ್ಮ ತಂದೆ ತಾಯಿಗೆ ನನ್ನ ವಿಷಯ ಹೇಳಿದ್ರ, ನನ್ನ ಬಗ್ಗೆ ಏನ್ ಹೇಳಿದ್ರು ಎಂದು ಕೇಳಿದಾಗ ಅವನು ತನ್ನ ಪರ್ಸ್ನಲ್ಲಿದ್ದ ಫ್ಯಾಮಿಲಿ ಗ್ರೂಪ್ ಫೋಟೋವನ್ನು ತೋರಿಸಿ, ನಮ್ಮ ಮನೆಯವರು ತುಂಬಾ ಆಧುನಿಕರು, ನಿನ್ನನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಯಾವ ಅಡಚಣೆಯೂ ಇರಲ್ಲ ಎಂದು ಹೇಳಿ ಮುಂದೆ ಅವಳು ಪ್ರಶ್ನೆ ಕೇಳದಂತೆ ಮಾಡ್ತಾ ಇದ್ದನು. ಕೆಲಸಕ್ಕೆ ಹೊತ್ತಾಗಿ ಬಂದಾಗ ಅಂಗಡಿಯ ಯಜಮಾನ, ನಿನ್ನ ಇಷ್ಟ ಬಂದಾಗ ಬರೋಕೆ ಹೋಗೋಕೆ ಇದು ನಿನ್ನ ಮನೆ ಅಲ್ಲಮ್ಮ, ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದಾಗ ಚಿತ್ರ ಸಂತೋಷದಿಂದ ಮನೆಗೆ ಹಿಂತಿರುಗಿದಳು. ಆದರೆ ಮನೆಯಲ್ಲಿ ಅವಳಿಗೆ ಕೆಲಸ ಹೋಗಿದ್ದು ಹೇಳಲಿಲ್ಲ. ನಟರಾಜನನ್ನು ಮದುವೆ ಮಾಡಿಕೊಂಡು ಹೋಗೋಳಿಗೆ ಈ ಜುಜುಬಿ ಕೆಲಸವೇಕೆ ಎಂಬ ಅಹಂಕಾರ. ನಟರಾಜನಂತಹ ದೊಡ್ಡ ಮನುಷ್ಯನ ಜೊತೆಯಲ್ಲಿ ತಿರುಗಾಡುವುದರಲ್ಲಿ ಅವಳು ಪ್ರಪಂಚವನ್ನೇ ಮರೆತಳು. ನಟರಾಜ ಅವಳಿಗೆ, ನಾವಿಬ್ರೇ ನಂದಿ ಬೆಟ್ಟಕ್ಕೆ ಹೋಗಿ ಬರೋಣ ಎಂದ. ಚಿತ್ರ ಮೊದಲು ನಿರಾಕರಿಸಿದ್ಲು. ಆದರೆ ಅವನ ಮೇಲಿನ ಮೋಹ ಅವನ ಹಿಂದೆ ಹೋಗುವಂತೆ ಮಾಡಿತು. ನಟರಾಜನ ಜೊತೆ ನಂದಿ ಬೆಟ್ಟಕ್ಕೆ ಹೋಗುವಾಗ ಪವಿತ್ರಳಾಗಿದ್ದವಳು ಹಿಂದಕ್ಕೆ ಬರುವಾಗ ಅಪವಿತ್ರಳಾಗಿ ಬಂದಳು. ನಟರಾಜನ ಮಾತಿನ ಮೋಡಿಗೆ ಮರುಳಾಗಿ ತನ್ನನ್ನೇ ಅರ್ಪಿಸಿಕೊಂಡಿದ್ದಳು. ಅವನು ಅವಳನ್ನು ಮದುವೆಯಾಗುವೆನೆಂದು ಮಾತು ಕೊಟ್ಟಿದ್ದನು. ಇದಾದ ಮೇಲೆ ನಟರಾಜ ಅವಳನ್ನು ಆಚೆಗೆ ಕರೆದುಕೊಂಡು ಹೋಗುವುದು ಕಡಿಮೆಯಾಯಿತು. ಬರುಬರುತ್ತಾ ನಿಂತು ಹೋಯಿತು. ಚಿತ್ರ ಅವನಿಗಾಗಿ ಪ್ರತಿದಿನ ಕಾದಳು. ಮುಂಬೈಗೆ ಹೋಗಿ ಹದಿನೈದು ದಿನದಲ್ಲಿ ಬರ್ತೀನಿ ಎಂದು ಹೇಳಿ ಹೋದವನು ಒಂದು ತಿಂಗಳಾದರೂ ಬಂದಿರಲಿಲ್ಲ. ಅಷ್ಟರಲ್ಲಿ ಚಿತ್ರಾಳಿಗೆ ತನ್ನಲ್ಲಿ ಏನೋ ಬದಲಾವಣೆ ಆಗಿರುವಂತೆ ಅನಿಸಿತ್ತು. ಮೂರು ತಿಂಗಳು ಕಾದಳು. ಅವಳು ಅಂದ್ಕೊಂಡಿದ್ದು ನಿಜವಾಗಿತ್ತು. ಈಗ ಅವಳಿಗೆ ನಿಜವಾಗಲೂ ಭಯವಾಗಲು ಶುರುವಾಯಿತು. ನಟರಾಜನ ಪತ್ತೆ ಇಲ್ಲ. ಅವನು ಕೊಟ್ಟಿದ್ದ ಸೆಲ್ ಫೋನ್ ನಂಬರ್ಗೆ ಫೋನ್ ಮಾಡಿದರೆ ಅದು ಉಪಯೋಗದಲ್ಲಿಲ್ಲ ಎಂದು ಬಂತು. ಹುಡುಕುವುದೆಲ್ಲಿ? ಅವನು ಕೊಟ್ಟಿದ್ದ ಬಿಸ್ನೆಸ್ ಅಡ್ರೆಸ್ಸು ಸುಳ್ಳು. ಅವನು ತನ್ನ ಹೆಜ್ಜೆಯ ಗುರುತು ಸಿಗದಂತೆ ಮೋಸ ಮಾಡಿ ಮಾಯವಾಗಿದ್ದ. ಚಿತ್ರಾಳ ಕಳೆಹಿನ ಮುಖ ನೋಡಿ ಅವಳ ತಾಯಿಗೆ ಏನೋ ಅನುಮಾನ ಬಂತು. ಚಿತ್ರ, ಯಾಕೆ ಸಪ್ಪಗಿದೆಯಾ ಎಂದು ಕೇಳಿದರು. ಇನ್ನು ನಿಜ ಮುಚ್ಚಿಟ್ಟು ಪ್ರಯೋಜನ ಇಲ್ಲವೆಂದು ಯೋಚಿಸಿ ಅವಳು ನಟರಾಜನ ಜೊತೆ ಹೋಗಿದ್ದನ್ನು ಈಗ ಬಸುರಿಯಾಗಿರುವುದನ್ನು ಹೇಳಿದಳು. ತಂದೆ ತಾಯಿಯರು ಈ ಸುದ್ದಿಯನ್ನು ಜನ್ಮದಲ್ಲಿ ಎನಿಸಿರಲಿಲ್ಲ.
ಅಷ್ಟು ಹತೋಟಿಯಲ್ಲಿಟ್ಟುಕೊಂಡಿದ್ದ ಹುಡುಗಿ ತಮ್ಮ ಕಣ್ಣಿಗೆ ಮಣ್ಣೆರಚಿ ಮಾಡಿರುವ ಮೋಸಕ್ಕೆ ಅವರಿಗೆ ಹೆಚ್ಚಿನ ಕೋಪ ಬಂದಿತು. ಚಿತ್ರಾಳನ್ನು ಮುಖ ಮೂತಿ ನೋಡದೆ ಬಡಿದರು. ಮಾನ ಮರ್ಯಾದೆ ಹಾಳು ಮಾಡಿದ್ಯಲ್ಲಿ, ಬಡವರಾದರೂ ಮಾನವಂತರಾಗಿದ್ವಿ, ಅದನ್ನ ಬೀದಿಗೆ ತಂದ್ಯಾ? ಹೋಗ್ಲಿ, ಅವನ ಅಡ್ರೆಸ್ಸನ್ನಾದರೂ ಕೊಡು, ಅವನ ಕಾಲಿಗೆ ಬಿದ್ದಾದರೂ ನಿನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ಕೇಳ್ತೀನಿ ಎಂದರು. ಅವಳು ಕೊಟ್ಟ ಅಡ್ರೆಸ್ನಲ್ಲಿ ಹುಡುಕಿದಾಗ ಅಂಥವರು ಯಾರೂ ಇರಲಿಲ್ಲವೆಂದು ಹೇಳಿದರು. ಕಡೆಗೆ ಏನೂ ಮಾಡಲು ಗೊತ್ತಾಗದೆ ಮುಂದಿನ ಮನೆಯ ಹುಡುಗ ಮುಕುಂದನಿಗೆ ಈ ವಿಷಯ ಹೇಳಿ ನಟರಾಜನ ಅಡ್ರೆಸ್ ಕೊಡು ಎಂದರು. ಅಂಕಲ್, ಅವನು ತನ್ನ ವಿಚಾರ ಅಷ್ಟು ಹೇಳಿದ್ದಿಲ್ಲ, ಅವನ ಮನೆ ಬೇಕಾದರೆ ತೋರಿಸ್ತೀನಿ ಬನ್ನಿ ಎಂದ ಮುಕುಂದ. ಅವರನ್ನು ಒಂದು ಅರಮನೆಯಂತಹ ಮನೆಗೆ ಕರೆದುಕೊಂಡು ಹೋದ. ನಟರಾಜ ಯಾವಾಗಲೂ ಈ ಮನೆ ಹತ್ರನೇ ಇಳಿತಾ ಇದ್ದ. ನಮ್ಯಾರನ್ನೂ ಒಳಗೆ ಕರೆದುಕೊಂಡು ಹೋಗಿಲ್ಲ. ನಾವು ಬೀದಿಲೇ ನಿಂತು ಮಾತಾಡಿ ಬರ್ತಾ ಇದ್ವಿ, ಬನ್ನಿ ಒಳಗೆ ಹೋಗಿ ವಿಚಾರಿಸೋಣ ಎಂದ. ಒಳಗೆ ಹೋದಾಗ ಆ ಮನೆ ಯಜಮಾನನನ್ನು, ನಿಮ್ಮ ಮಗ ನಟರಾಜನನ್ನು ಕರೀರಿ ಎಂದ. ಇಲ್ಲಿ ನಟರಾಜ ಅಂತ ಯಾರೂ ಇಲ್ಲ, ಔಟ್ ಹೌಸ್ನ ಗೋಪಾಲ್ರಾವ್ ಅನ್ನೋರಿಗೆ ಬಾಡಿಗೆಗೆ ಕೊಟ್ಟಿದ್ವಿ, ಅವರು ಗುಮಾಸ್ತರು, ನಟರಾಜ ಅವರ ಮಗ ಇರಬೇಕು, ಅವರು ಮುಂಬೈಗೆ ಟ್ರಾನ್ಸ್ಫರ್ ಆಯಿತು ಅಂತ ಹೊರಟು ಹೋದ್ರು, ಅವರ ಅಡ್ರೆಸ್ ನಮಗೆ ಗೊತ್ತಿಲ್ಲ ಎಂದರು. ನಟರಾಜ ತನ್ನ ಸ್ನೇಹಿತರಿಗೆ ತಾನು ಶ್ರೀಮಂತನೆಂದು ಸುಳ್ಳು ಹೇಳಿ ಆ ದೊಡ್ಡ ಮನೆಯನ್ನು ತೋರಿಸಿ ಅದು ತಮ್ಮ ಮನೆ ಎಂದು ಹೇಳಿದ್ದನೇ ಹೊರತು ಔಟ್ ಹೌಸ್ನಲ್ಲಿ ಇದ್ದೇನೆಂದು ಹೇಳಿರಲಿಲ್ಲ. ಹಾಗೂ ಹೀಗೂ ಅವನು ಕೆಲಸ ಮಾಡ್ತಾ ಇದ್ದ ಜಾಗ ಹುಡುಕಿದಾಗ ಅದು ಕಾರ್ ಸರ್ವಿಸಿಂಗ್ ಗ್ಯಾರೇಜ್ ಎಂದು ಗೊತ್ತಾಯಿತು. ಅಲ್ಲಿ ಸರ್ವಿಸಿಂಗ್ಗೆ ಬರ್ತಾ ಇದ್ದ ಹೊಸ ಮಾಡೆಲ್ ಕಾರುಗಳನ್ನು ಮೆಕ್ಯಾನಿಕ್ ಆಗಿದ್ದ ನಟರಾಜ ಓಡಿಸಿಕೊಂಡು ಬಂದು ಅದು ತನ್ನದೆಂದು ಸುಳ್ಳು ಹೇಳಿದ್ದ. ತಾನು ಬಡವನಾದರೂ ಅವನಿಗೆ ದೊಡ್ಡ ಮನುಷ್ಯರಂತೆ ಇರಬೇಕೆಂಬ ಆಸೆ. ಅದು ಅವನು ಹಾಗೆ ನಟಿಸುವಂತೆ ಮಾಡಿತು. ಅವನನ್ನು ನಂಬಿದ್ದ ಚಿತ್ರಾಳಿಗೆ ಪೂರ್ಣ ನಿರಾಶೆಯಾಯಿತು. ಅವಳ ತಂದೆ ತಾಯಿಗಳಿಗೆ ಬೇರೇನೂ ಮಾಡಲು ಆಗಲಿಲ್ಲ. ಚಿತ್ರಾಳ ತಾಯಿ ಅವಳಿಗೆ ಗರ್ಭಪಾತ ಮಾಡಿಸಲು ಡಾಕ್ಟರ್ ಹತ್ರ ಕರೆದುಕೊಂಡು ಹೋದರು. ಅವರು ಅದು ತುಂಬ ಅಡ್ವಾನ್ಸ್ ಕೇಸ್ ಆದ್ರಿಂದ ಏನೂ ಮಾಡಲು ಆಗುವುದಿಲ್ಲ ಎಂದರು. ತಲೆಯ ಮೇಲೆ ಕೈ ಹೊತ್ತು ಕುಳಿತರು ತಂದೆ ತಾಯಿಗಳು. ಅಕ್ಕಪಕ್ಕದವರಿಗೆ ವಿಷಯ ಗೊತ್ತಾಗಿ ಗುಸುಗುಸು ಮಾತನಾಡಲು ಶುರು ಮಾಡಿದ್ರು. ಮನೆಯಿಂದ ಹೊರಗೆ ಬರುವುದೇ ಅವಳಿಗೆ ಕಷ್ಟವಾಯಿತು. ಸುಂದರವಾಗಿದ್ದ ಜೀವನ ಚಿತ್ರಾಳಿಗೆ ಭೀಕರ ಕನಸಾಯಿತು. ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸಿದಳು. ಯಾಕೋ ಧೈರ್ಯ ಬರಲಿಲ್ಲ. ಹೀಗಿರುವಾಗ ಬಹಳ ತಿಂಗಳುಗಳ ನಂತರ ಚಿತ್ರಾಳ ಸೋದರ ಮಾವ ಸೇತುರಾಮಯ್ಯ ಅವರ ಮನೆಗೆ ಬಂದರು. ಮನೆಯಲ್ಲಿ ದುಃಖದ ವಾತಾವರಣ ಇರುವುದನ್ನು ನೋಡಿ ತಂಗಿಗೆ, ಯಾಕೆ ಲಕ್ಷ್ಮಿ ಒಂಥರ ಇದೆಯಾ, ನಿನ್ನ ಗಂಡ ಕೆಲಸಕ್ಕೆ ಸರಿಯಾಗಿ ಹೋಗ್ತಾ ಇದ್ದಾನೆ ತಾನೇ ಎಂದು ಕೇಳಿದರು.
ಅವರೇನೋ ಕೆಲಸಕ್ಕೆ ಸರಿಯಾಗಿ ಹೋಗ್ತಾ ಇದ್ದಾರೆ, ಆದರೆ ನಮ್ಮ ಗ್ರಹಚಾರ ಕೆಟ್ಟು ಹೋಗಿದೆ ಎಂದು ಕಣ್ಣೊರೆಸಿಕೊಂಡ್ರು. ಯಾರಿಗೇನಾಯ್ತಮ್ಮ ಎಂದು ಅವರು ಕೇಳಿದಾಗ, ಅಣ್ಣ, ಹಾಳಾದವಳು ಚಿತ್ರ ಮಾಡಬಾರದನ್ನು ಮಾಡಿಕೊಂಡು ಬಂದು ಕೂತಿದ್ದಾಳೆ. ಅವಳನ್ನು ಕೆಡಿಸಿದ ಹುಡುಗ ನಾಪತ್ತೆಯಾಗಿದ್ದಾನೆ. ಅವನನ್ನು ಹಿಡಿದು ಎರಡು ಥಳಿಸಿ ಅವಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡೋಣ ಅಂದರೆ ನಯವಂಚಕ ಅವಳನ್ನು ನಂಬಿಸಿ ಕೈ ಬಿಟ್ಟು ಹೋಗಿದ್ದಾನೆ. ಅವಳಿಗೂ ಆಗ್ಲೇ ಐದು ತಿಂಗಳಾಗ್ತಾ ಬಂತು. ಗರ್ಭಪಾತನೂ ಮಾಡುವ ಹಾಗಿಲ್ಲ. ನಾನು ಹೇಗಣ್ಣ ತಲೆ ಎತ್ಕೊಂಡು ನಾಲ್ಕು ಜನರ ಮಧ್ಯೆ ಓಡಾಡಲಿ ಎಂದು ಗೋಳೋ ಎಂದು ಅತ್ತರು. ಚಿತ್ರ ಮೂಲೆಯಲ್ಲಿ ಕುಳಿತು ಅಳ್ತಾ ಇದ್ಲು. ಸೇತುರಾಮಯ್ಯನಿಗೆ ಚಿತ್ರಾಳನ್ನು ಕಂಡರೆ ಬಲು ಪ್ರೀತಿ. ಚಿತ್ರ ಸ್ವಭಾವತಃ ಒಳ್ಳೆಯ ಹುಡುಗಿ, ಅವಳಿಗೆ ಹೀಗೆ ಮೋಸವಾಯಿತೆ ಎಂದು ಪೇಚಾಡಿದರು. ತಮ್ಮ ತಂಗಿಯ ಹತ್ರ, ನೀನು ಹೂ ಅಂದ್ರೆ ಇವಳನ್ನು ನಮ್ಮ ಎಸ್ಟೇಟ್ಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಯಾರಾದರೂ ಹುಡುಗರು ಸಿಕ್ಕಿದರೆ ಅವರು ಒಪ್ಪಿದರೆ ಇವಳಿಗೆ ಒಂದು ಮದುವೆ ಅಂತ ಮಾಡಿ ಮಗುವಿಗೆ ಹೇಳ್ಕೊಳಕ್ಕೆ ಅಪ್ಪ ಅಂತ ಯಾರಾದರೂ ಸಿಗ್ತಾರಾ ನೋಡ್ತೀನಿ, ನೀನು ಚಿತ್ರನ ನನ್ನ ಜೊತೆ ಕಳುಹಿಸು ಎಂದರು. ಅವರು ಹೇಳಿದ ಮಾತಿನಂತೆ ಅವರ ಜೊತೆ ಹೋಗಲು ಚಿತ್ರ ಒಪ್ಪಿಕೊಂಡಳು. ಸೇತುರಾಮಯ್ಯ ಅವಳನ್ನು ಕರೆದುಕೊಂಡು ಚಿಕ್ಕಮಗಳೂರಿನ ಹತ್ರವಿದ್ದ ತಮ್ಮ ಎಸ್ಟೇಟ್ಗೆ ಹೋದರು. ಅವರು ಮದುವೆ ದಳ್ಳಾಳಿಗಳಿಗೆ, ತಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಮದುವೆಗೆ ಹುಡುಗ ಇದ್ರೆ ಹೇಳಿ ಎಂದು ತರಾತುರಿಯಿಂದ ಹುಡುಗನನ್ನು ಹುಡುಕಲು ಶುರು ಮಾಡಿದರು. ಎಲ್ಲ ಸರಿಯಾಗಿ ಇರುವವರಿಗೆ ಗಂಡು ಸಿಗುವುದು ಕಷ್ಟ ಆಗಿರುವಾಗ ತೊಂದರೆಯಲ್ಲಿರುವವರಿಗೆ ಸಿಗುವುದು ಸುಲಭದ ಕೆಲಸವಾಗಿರಲಿಲ್ಲ. ಸೇತುರಾಮಯ್ಯ ಪ್ರಯತ್ನ ಬಿಡದೆ ಹುಡುಕ್ತಾ ಇದ್ರು. ಹೀಗೊಂದು ದಿನ ವರವಧುಗಳು ಬೇಕಾಗಿದೆ ಜಾಹೀರಾತುಗಳನ್ನು ಓದುತ್ತಿದ್ದಾಗ ಒಂದು ಅಪರೂಪದ ಜಾಹೀರಾತು ಕಾಣಿಸಿತು. ಇಪ್ಪತ್ತೈದು ವರ್ಷದ ಸುಂದರ ಯುವಕ, ವಿಧವೆ ಅಥವಾ ಯಾವ ಅಂಗವಿಕಲತೆ ಇದ್ದರೂ ಶ್ರೀಮಂತರ ಮನೆಯವರಾದರೆ ಮನೆಯಳಿಯನಾಗಲು ಸಿದ್ಧ, ಜಾತಿ ಮುಖ್ಯವಲ್ಲ. ಅದರಲ್ಲಿ ಫೋನ್ ನಂಬರ್ ಕೊಟ್ಟಿತ್ತು. ಸೇತುರಾಮಯ್ಯ ಚಿತ್ರಾಳಿಗೆ ಜಾಹೀರಾತನ್ನು ತೋರಿಸಿ, ನೋಡಮ್ಮ, ಇವನು ಎಲ್ಲದಕ್ಕೂ ಸಿದ್ಧನಾಗಿರುವ ಹಾಗೆ ಕಾಣಿಸ್ತಾನೆ, ಅವನಿಗೆ ನಿನ್ನ ವಿಷಯ ಹೇಳಿ ನೆಪಕ್ಕೆ ಮದುವೆ ಆದರೆ ಸಾಕು, ಅದಕ್ಕೆ ಒಪ್ಕೋತಾನೆ ಅಂತ ಕೇಳ್ತೀನಿ ಎಂದರು. ಹಾಗೆ ಅವರು ಫೋನ್ ಮಾಡಿ ಕೇಳಿದಾಗ ಅವನ ಹೆಸರು ರಾಜ ಎಂದು ಹೇಳಿ ಅವರು ಹೇಳಿದ್ದಕ್ಕೆಲ್ಲ ಒಪ್ಕೊಂಡ. ಚಿತ್ರಾಳು ಅವನನ್ನು ನೋಡದೆ ಮದುವೆಯಾಗಲು ಸಮ್ಮತಿಸಿದಳು. ಹುಡುಗನಿಗೆ ಆದಷ್ಟು ಬೇಗ ಊರಿಗೆ ಬರಲು ಹೇಳಿದರು. ಅವರು ಬರುವ ದಿನ ಅವನನ್ನು ಕರೆದುಕೊಂಡು ಬರಲು ಬಸ್ ಸ್ಟ್ಯಾಂಡ್ಗೆ ಹೋದರು. ಟೀಕುಟಾಕಾಗಿದ್ದ ಹುಡುಗನನ್ನು ನೋಡಿ ಮೆಚ್ಚಿಕೊಂಡರು ಸೇತುರಾಮಯ್ಯ. ಬರುವಾಗ ದಾರಿಯಲ್ಲಿ ಚಿತ್ರಾಳ ವಿಷಯ ತಿಳಿಸಿ, ನೀವು ನೆಪಕ್ಕೆ ಗಂಡನಾಗಿದ್ರೆ ಸಾಕು, ಆಮೇಲೆ ಬೇಕಾದ್ರೆ ನೀವು ವಿವಾಹ ರದ್ದು ಮಾಡ್ಕೋಬಹುದು, ನೀವು ಹೇಳ್ತಿರುವ ಷರತ್ತಿಗೆಲ್ಲ ಒಪ್ಕೋತೀನಿ ಎಂದು ಹೇಳಿದರು. ರಾಜನು ಅವರು ಹೇಳಿದ್ದಕ್ಕೆಲ್ಲ ಸಮ್ಮತಿಸಿದನು. ಮನೆ ಬಂತು. ಸೇತುರಾಮಯ್ಯ ಅವನನ್ನು ಒಳಗೆ ಕರೆದುಕೊಂಡು ಹೋಗಿ ಕೂಡಿಸಿ ಚಿತ್ರಾಳನ್ನು ಕರೆತರಲು ಹೋದರು. ತಲೆ ತಗ್ಗಿಸಿಕೊಂಡು ಆಚೆ ಬಂದ ಚಿತ್ರಾಳಿಗೆ, ಇವರು ಮಿಸ್ಟರ್ ರಾಜ ಎಂದು ಪರಿಚಯ ಮಾಡಿಕೊಟ್ಟಾಗ ತಲೆ ಎತ್ತಿ ನೋಡಿದ ಅವಳು ಆಶ್ಚರ್ಯದಿಂದ ನಿಂತಳು. ಅವನು ಬೇರೆ ಯಾರೂ ಅಲ್ಲ, ರಾಜನಾಗಿದ್ದ ನಟರಾಜ. ಚಿತ್ರಾಳಿಗೆ ಸಂತೋಷವಾಗುವ ಬದಲು ಮೈಯೆಲ್ಲ ಉರಿದು ಹೋಯಿತು. ಯಾರನ್ನು ಪ್ರೀತಿ ಮಾಡಿ ತನ್ನ ಸರ್ವಸ್ವವನ್ನು ಅರ್ಪಿಸಿದ್ದಳು, ಯಾವನು ಅವಳನ್ನು ನಂಬಿಸಿ ಓಡಿ ಹೋಗಿದ್ದನೋ, ಯಾರನ್ನು ಮತ್ತೆ ನೋಡಲಾಗುವುದಿಲ್ಲ ಎಂದುಕೊಂಡಿದ್ದಳು, ಅವನೇ ಅವಳ ಎದುರಲ್ಲಿ ನಿಂತಿದ್ದ. ನಟರಾಜನಿಗೂ ಆಶ್ಚರ್ಯವಾಯಿತು. ತನ್ನ ಕೆಲಸವಾದ ನಂತರ ಯಾರನ್ನು ಸ್ವಲ್ಪವೂ ಕನಿಕರವಿಲ್ಲದೆ ಬಿಟ್ಟು ಹೋಗಿದ್ದನೋ, ಯಾರನ್ನು ಪುನಃ ನೋಡುವುದಿಲ್ಲ ಎಂದುಕೊಂಡಿದ್ದನೋ ಅವಳನ್ನೇ ನೋಡಲು ಬಂದಿದ್ದ. ಜಾಹೀರಾತು ಕೊಡುವ ಹೊತ್ತಿಗೆ ಅವನು ಅನೇಕ ಕಡೆ ಶ್ರೀಮಂತ ಹುಡುಗಿಯರ ಸ್ನೇಹ ಬೆಳೆಸಿ ಅವರು ಅವನ ನಿಜರೂಪ ತಿಳಿದು ಅವನನ್ನು ನಿರಾಕರಿಸಿದ್ದರು. ಆದ್ರಿಂದಲೇ ಅವನು ಜಾಹೀರಾತು ಕೊಟ್ಟಿದ್ದು. ಅವನಿಗೂ ಗೊತ್ತು, ತನ್ನಂಥವನಿಗೆ ಎಲ್ಲ ಸರಿಯಾಗಿರುವ ಹುಡುಗಿಯರು ಸಿಕ್ಕುವುದಿಲ್ಲ, ಏನಾದರೂ ಕುಂದುಕೊರತೆ ಇರುವ ಹುಡುಗಿಯ ಮನೆಯವರೇ ಜಾಹೀರಾತಿಗೆ ಉತ್ತರ ಬರೆಯುವರು ಎಂದು. ದುಡ್ಡಿನ ಆಸೆ ಇದ್ದ ಅವನು ಕುಂಟಿಯೋ ಕುರುಡಿಯೋ ಮಂದಬುದ್ಧಿಯವಳು ಬಸುರಿಯೋ ಯಾರಾದರೂ ಸರಿ ಎಂದು ತೀರ್ಮಾನಿಸಿದ್ದ. ಆದರೆ ಪುನಃ ಚಿತ್ರಾಳನ್ನು ನೋಡುತ್ತೇನೆಂದು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ರಾಜನಿಗೆ ಚಿತ್ರಾಳನ್ನು ನೋಡಿ ಆಶ್ಚರ್ಯವಾಯಿತು. ದುಡ್ಡಿಗಾಗಿ ಏನು ಮಾಡಲು ಸಿದ್ಧನಿದ್ದ ರಾಜ ಮದುವೆಗೆ ಒಪ್ಪಿದ್ದ. ಆದರೆ ಚಿತ್ರ ಅವನಿಗೆ ನನ್ನ ಕಣ್ಣೆದುರಿಗೆ ನಿಲ್ಬೇಡಿ, ತೊಲಗಿ ಆಚೆ ಎಂದು ಕಿರುಚಿದಳು. ಸೇತುರಾಮಯ್ಯನಿಗೆ ಅಪರಿಚಿತನ ಮೇಲೆ ಚಿತ್ರ ಕೋಪ ಕಾರುವುದನ್ನು ನೋಡಿ ಆಶ್ಚರ್ಯವಾಗಿ, ಏನಮ್ಮ ಚಿತ್ರ, ಯಾಕಮ್ಮ ಕೋಪ ಮಾಡ್ಕೋತೀಯ ಎಂದು ಕೇಳಿದಾಗ, ಮಾವಯ್ಯ, ಇಲ್ಲಿ ನಿಂತಿರೋನು ಬೇರೆ ಯಾರೂ ಅಲ್ಲ, ನನಗೆ ಮೋಸ ಮಾಡಿ ಓಡಿ ಹೋಗಿದ್ದ ನಟರಾಜ ಈಗ ಹೆಸರು ಬದಲಾಯಿಸಿಕೊಂಡು ಬಂದಿದ್ದಾನೆ. ಇವನನ್ನು ನಾನು ದ್ವೇಷಿಸ್ತೀನಿ, ಮೊದಲು ಇವನನ್ನು ಆಚೆ ಕಳಿಸಿ ಎಂದು ಹೇಳಿ ರೂಮಿಗೆ ಓಡಿ ಹೋದ್ಲು ಚಿತ್ರ ಬಿಕ್ಕುತ್ತ. ಸೇತುರಾಮಯ್ಯ ರಾಜನಿಗೆ, ಚಿತ್ರ ಹೇಳಿದ್ದು ನಿಜಾನಾ ಎಂದು ಕೇಳಿದರು. ಹೌದು ಎಂದ ನಟರಾಜ ತಲೆ ತಗ್ಗಿಸಿದ. ಸೇತುರಾಮಯ್ಯನಿಗೆ ವಿಪರೀತ ಕೋಪ ಬಂದು, ರಾಸ್ಕಲ್, ಅವಳಿಗೆ ಮೋಸ ಮಾಡಿ ಓಡಿ ಹೋಗೋಕೆ ನಿನಗೆ ಎಷ್ಟು ಧೈರ್ಯ? ಆ ಮಗು ಬಾಳನ್ನು ಹಾಳು ಮಾಡಿದ್ಯಲ್ಲ, ಅವಳ ಗತಿ ಏನು ಅಂತ ಯೋಚಿಸಿದ್ಯಾ? ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಿದ್ಲು. ಅವಳ ತಂದೆ ತಾಯಿಗೆ ಎಷ್ಟು ಚಿಂತೆ ಗೊತ್ತಾ? ನಿಮ್ಮಂಥವರನ್ನು ಸುಮ್ಮನೆ ಬಿಡಬಾರ್ದು, ಪೊಲೀಸಿಗೆ ಹಿಡ್ಕೊಡ್ಬೇಕು ಎಂದು ಫೋನ್ ಮಾಡಲು ಟೆಲಿಫೋನ್ ಹತ್ರ ಹೋದ್ರು. ನಟರಾಜ್ ಅವರನ್ನು ತಡೆಯುತ್ತಾ, ಹಿಂದೆ ನಡೆದು ಹೋಗಿದ್ದು ನಡೆದು ಹೋಯಿತು, ಈಗ ನಾನು ಬಂದಿದ್ದೀನಿ, ಪೊಲೀಸ್ಗೆ ಕಂಪ್ಲೇಂಟ್ ಕೊಡುವ ಬದಲು ಈಗಿನ ಸ್ಥಿತಿನ ಬದಲಾಯಿಸೋಕೆ ನೋಡಿ. ನಾನು ಚಿತ್ರಾಳನ್ನು ಮದುವೆ ಆಗೋಕೆ ಸಿದ್ಧವಾಗಿದ್ದೀನಿ. ಮದುವೆ ಆದರೆ ನಿಮ್ಮ ಸಮಸ್ಯೆ ಎಲ್ಲ ತೀರುತ್ತೆ. ಈಗ ನಾನು ಹೊರಡ್ತೇನೆ, ನಿಮ್ಮ ನಿರ್ಧಾರನ ಯೋಚಿಸಿ ಹೇಳಿ ಎಂದು ತನಗಾಗಿ ಮಾಡಿದ್ದ ಹೋಟೆಲ್ ರೂಮಿಗೆ ಹೊರಟು ಹೋದ ನಟರಾಜ. ಭ್ರಮೆ ಹಿಡಿದವರಂತೆ ಸೇತುರಾಮಯ್ಯ ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ಅವರ ಹೆಂಡತಿ ಕಮಲಮ್ಮನಿಗೂ ಏನೂ ಮಾಡಲು ಗೊತ್ತಾಗಲಿಲ್ಲ. ಸ್ವಲ್ಪ ಯೋಚಿಸಿದ ಕಮಲಮ್ಮ ತಮ್ಮ ಗಂಡನಿಗೆ, ರೀ, ಈಗ ಬಂದಿರೋನು ಚಿತ್ರಾಳನ್ನು ಪ್ರೀತಿಸಿದ ಹುಡುಗನೇ, ಹುಟ್ಟಲಿರುವ ಮಗುವಿನ ತಂದೆನೆ. ಅವರಿಬ್ಬರು ಮದುವೆ ಆದ್ರೆ ಸಮಸ್ಯೆ ಎಲ್ಲ ತೀರುತ್ತೆ. ಅದು ಅಲ್ಲದೆ ಮದುವೆ ಆಗೋಕೆ ಅವನು ಒಪ್ಪಿಗೆ ಕೊಟ್ಟಿದ್ದಾನೆ, ಯೋಚಿಸಿ ನೋಡಿ ಎಂದರು. ಹೆಂಡತಿಯ ಸಲಹೆ ಸೇತುರಾಮಯ್ಯನಿಗೆ ಒಪ್ಪಿಗೆ ಆಯಿತು.
ಸರಿ, ಚಿತ್ರಾಳ ಜೊತೆ ಮಾತಾಡಿ ನೋಡೋಣ ಎಂದು ಅವಳಿದ್ದ ರೂಮಿನ ಕಡೆ ಹೊರಟರು. ಅಳುತ್ತಾ ಕುಳಿತಿದ್ದ ಚಿತ್ರಾಳ ತಲೆ ನೇವರಿಸುತ್ತಾ, ನೋಡಮ್ಮ ಚಿತ್ರ, ನಾವು ನಿರೀಕ್ಷಿಸದೇ ಇದ್ದ ಸಂಭವ ಈಗ ನಡೆದಿದೆ. ನಾವು ಯಾರೋ ಅಪರಿಚಿತನ ನಿರೀಕ್ಷಿಸ್ತಾ ಇದ್ವಿ, ಆದರೆ ನಿನ್ನ ಪ್ರೇಮಿನೇ ಅನಿರೀಕ್ಷಿತವಾಗಿ ಬಂದಿದ್ದಾನೆ. ನೀನವನನ್ನು ಮದುವೆ ಆದರೆ ನಿನ್ನ ಮಗುಗೆ ನಿಜವಾದ ಅಪ್ಪ ಸಿಗ್ತಾನೆ. ಮದುವೆಗೆ ಒಪ್ಕೋ ಅಮ್ಮ ಎಂದರು. ಮಾವಯ್ಯ, ನನ್ನನ್ನು ಬಲವಂತ ಮಾಡಬೇಡಿ. ನನಗೆ ನಟರಾಜನ ಹೆಸರು ಕೇಳೋಕ್ಕೂ ಇಷ್ಟ ಇಲ್ಲ. ನನ್ನ ಹೃದಯಕ್ಕೆ ತುಂಬ ನೋವಾಗಿದೆ ಮಾವಯ್ಯ. ಅವನು ಕೊಟ್ಟು ಹೋದ ನೋವು ಬೇಗ ಮಾಯೋಲ್ಲ. ನೀವೇ ನೋಡ್ತಾ ಇದ್ದೀರಿ ನಾನು ಈ ಪರಿಸ್ಥಿತಿಲಿ ಹೇಗೆ ಒದ್ದಾಡ್ತಾ ಇದ್ದೀನಿ. ಮಾನ ಮರ್ಯಾದೆಯೆಲ್ಲ ಕಳ್ಕೊಂಡು ಎಲ್ಲರ ಹಾಸ್ಯಕ್ಕೆ ಗುರಿಯಾಗಿ ಹೇಗೆ ನಾನು ಜೀವನ ಹಿಡ್ಕೊಂಡಿದ್ದೀನಿ ಅಂತ. ನಾನು ಮದುವೆ ಇಲ್ದೇನೆ ತಾಯಿಯಾಗಿನೇ ಹೊರತು ನನಗೆ ಅವನು ಬೇಡ ಎಂದಳು ಚಿತ್ರ. ಕಮಲಮ್ಮನವರು, ನೋಡಮ್ಮ ಚಿತ್ರ, ನಿನ್ನ ದುಃಖ ಅವಮಾನ ಎಲ್ಲ ನಮಗೆ ಅರ್ಥ ಆಗುತ್ತೆ. ಕೆಟ್ಟು ಹೋಗಿರುವ ನಿನ್ನ ಹೆಸರಿಗೆ ಈಗ ಇವನನ್ನು ನೀನು ಮದುವೆ ಮಾಡಿಕೊಂಡ್ರೆ ಮೊದಲಿನ ಸ್ಥಾನ ನಿನಗೆ ಸಮಾಜದಲ್ಲಿ ಸಿಗತ್ತೆ. ನಡೆದಿದ್ದೆಲ್ಲ ಕೆಟ್ಟ ಗಳಿಗೆ ಅಂತ ಅಂದ್ಕೊಂಡು ಮದುವೆಗೆ ಒಪ್ಕೋ. ನಿಮ್ಮ ತಂದೆ ತಾಯಿಗಳಿಗೂ ನಮ್ಮೆಲ್ಲರಿಗೂ ಸಂತೋಷ ಆಗುತ್ತೆ. ನಿನಗೆ ನೀನು ಪ್ರೀತಿಸಿದವನೇ ಗಂಡನಾಗಿ ಬರ್ತಾನೆ. ದೇವರೇ ನಿನಗೆ ಸಹಾಯ ಮಾಡೋಕೆ ಅವನನ್ನು ಇಲ್ಲಿಗೆ ಕಳುಹಿಸಿದಾನೆ ಅಂದ್ಕೋ. ಹೆಣ್ಮಕ್ಕಳು ಸಹಕರಿಸ್ಕೊಂಡು ಹೋಗ್ಬೇಕಮ್ಮ ಎಂದರು. ಚಿತ್ರ ಬಹಳ ಹೊತ್ತಿನವರೆಗೆ ನಟರಾಜ ಬೇಡವೇ ಬೇಡ ಎಂದು ಹಠ ಹಿಡಿದು ಕುಳಿತಳು. ಕೊನೆಗೆ ಅತ್ತೆ ಮಾವನ ಮಾತು ತನ್ನ ತಂದೆ ತಾಯಿ ಫೋನ್ನಲ್ಲಿ ಹೇಳಿದ ಬಾಯಿ ಮುಚ್ಕೊಂಡು ನಟರಾಜನ್ನು ಮದುವೆ ಮಾಡ್ಕೊ, ಅದಾಗದೆ ಬಂದಿರುವ ಸಂಬಂಧನ ಬಿಟ್ಟು ನೀನೇ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ ಎಂಬ ಬೈಗುಳ ಚಿತ್ರಾಳ ಮನಸ್ಸಿನಲ್ಲಿ ದ್ವೇಷ ಕುದಿತಾ ಇದ್ರೂ ಮದುವೆಗೆ ಒಪ್ಕೊಳ್ಳುವಂತೆ ಮಾಡಿತು. ಸೇತುರಾಮಯ್ಯನವರು ನಟರಾಜನಿಗೆ ಚಿತ್ರ ಒಪ್ಪಿದ ವಿಷಯವನ್ನು ತಿಳಿಸಿ ಕಂಗ್ರಾಟ್ಸ್ ಎಂದರು. ಅವರಿಬ್ಬರ ಮದುವೆಯನ್ನು ದೇವಸ್ಥಾನದಲ್ಲಿ ಸರಳವಾಗಿ ಮಾಡಿದರು. ಆ ಮದುವೆಗೆ ನಟರಾಜನ ಕಡೆಯಿಂದ ಬಂದವರೆಂದರೆ ಅವನ ತಂದೆ ತಾಯಿ ಮಾತ್ರ. ಅವರ ಮಾತುಕತೆಯಿಂದ ನಟರಾಜನ ನಡವಳಿಕೆ ಅವರಿಗೆ ಇಷ್ಟ ಇಲ್ಲ ಎಂದು ತಿಳಿದು ಬಂತು. ಕಮಲಮ್ಮ, ನಟರಾಜ ಚಿತ್ರಳನ್ನು ಮದುವೆ ಮಾಡಿಕೊಂಡಿದ್ರಿಂದ ನಿಮಗೆ ಏನು ಬೇಜಾರಿಲ್ಲ ತಾನೇ ಎಂದು ಕೇಳಿದರು. ಅಯ್ಯೋ ಬಿಡಿ, ಈಗಿನ ಕಾಲದ ಹುಡುಗರು ನಮ್ಮ ಮಾತನ್ನು ಎಲ್ಲಿ ಕೇಳ್ತಾರೆ? ನಾವು ಹೆಸರಿಗೆ ದೊಡ್ಡೋರು ಅಷ್ಟೇ. ನಮ್ಮ ನಟ ಅವನಿಗೆ ಇಷ್ಟ ಬಂದ ಹಾಗೆ ನಡ್ಕೋತಾನೆ ಹೊರತು ನಮ್ಮ ಮಾತು ಕೇಳೋನಲ್ಲ. ಚಿತ್ರ ನಟರಾಜನ ಮದುವೆಯಿಂದ ತುಂಬ ಸಂತೋಷಪಟ್ಟವರು ಅವಳ ತಂದೆ ತಾಯಿ. ಚಿತ್ರಾಳ ತಂದೆ ನಟರಾಜನಿಗೆ, ಏನೋ ನಡೆದಿದ್ದು ನಡೆದು ಹೋಯ್ತು, ಇನ್ಮೇಲಾದರೂ ಸರಿಯಾಗಿರಿ ಎಂದು ಆಶೀರ್ವಾದ ಮಾಡಿ ಬೆಂಗಳೂರಿಗೆ ಹಿಂತಿರುಗಿದರು. ನುಚ್ಚು ನೂರಾಗಲಿದ್ದ ಚಿತ್ರಾಳ ಬಾಳು ದಡ ಸೇರಿದಕ್ಕೆ ಸೇತುರಾಮಯ್ಯನಿಗೆ ಸಂತೋಷವಾಗಿತ್ತು. ನಟರಾಜನಿಗೂ ಚಿತ್ರಾಳ ಬಗ್ಗೆ ಇದ್ದ ನಿರಾಸಕ್ತಿಯೆಲ್ಲ ಹೋಗಿ ತುಂಬ ಸಂತೋಷವಾಯಿತು. ಹಳೆಯ ಸ್ವಾರ್ಥಿ ನಟರಾಜ ಹೋಗಿ ತನ್ನ ಹೆಂಡತಿಗಾಗಿ ತನ್ನ ಮಗುವಿಗಾಗಿ ಬದುಕುವ ನಟರಾಜ ಆದ. ಅವಳನ್ನು ತನ್ನ ಹೆಂಡತಿ, ತನ್ನ ಮಗುವಿಗೆ ತಾಯಿಯಾಗುವವಳು ಎಂದು ನೆನೆಸಿಕೊಂಡು ಚಿತ್ರಾಳ ಹತ್ತಿರ, ಕ್ಷಮಿಸು ಚಿತ್ರ, ಹಿಂದಿದ್ದನ್ನೆಲ್ಲ ಮರೆತು ಹೊಸ ಬಾಳು ಶುರು ಮಾಡೋಣ, ನಾನೀಗ ಹೊಸ ಮನುಷ್ಯ ಆಗಿದ್ದೀನಿ ಅಂತ ಆಶ್ವಾಸನೆ ಕೊಡ್ತೀನಿ ಎಂದು ಅವಳ ಕೈಯನ್ನು ಹಿಡಿದು ಹೇಳಿದ.
ಅವನ ಸ್ಪರ್ಶಕ್ಕೆ ಅವಳು ಹಾವು ತುಳಿದವಳಂತೆ ದೂರಕ್ಕೆ ಸರಿದು ಕೈಯನ್ನು ಬಿಡಿಸಿಕೊಂಡಳು. ಅವಳಿಗೆ ಅವನ ಮೇಲಿದ್ದ ದ್ವೇಷ ದಿನದಿನಕ್ಕೆ ಹೆಚ್ಚಾಯಿತೇ ವಿನಃ ಕಡಿಮೆಯಾಗಲಿಲ್ಲ. ಅವನು ಜಾಹೀರಾತಿನಲ್ಲಿ ಕೊಟ್ಟಿದ್ದ ಒಂದೊಂದು ಮಾತನ್ನು ನೆನೆಸಿಕೊಂಡಾಗಲೂ ಅವಳನ್ನು ಚುಚ್ಚುತ್ತಿತ್ತು. ಹಣಕ್ಕೋಸ್ಕರ ಬಾಯಿ ಬಿಡುವ ಎಂಥ ಕೆಲಸಕ್ಕೂ ಸಿದ್ಧನಾಗಿದ್ದವನನ್ನು ಕಂಡು ಮೈಪರಚಿಕೊಳ್ಳುವಂತಾಗುತ್ತಿತ್ತು. ಇನ್ನೊಬ್ಬನು ಬಸುರಿ ಮಾಡಿದ್ದ ಹುಡುಗಿಯನ್ನು ಹಣಕ್ಕಾಗಿ ಮದುವೆಯಾಗಲು ಬಂದ ನೀಚನೆಂದು ಚೀಮಾರಿ ಹಾಕ್ತಾ ಇದ್ಲು. ಅವನು ಹತ್ತಿರ ಬಂದಷ್ಟು ಅವಳು ದೂರವಾಗ್ತಾ ಇದ್ಲು. ಆದರೆ ಇದಕ್ಕೆಲ್ಲ ಬೇಜಾರು ಪಟ್ಟುಕೊಳ್ಳದೆ ದಿನ ಕಳೆದಂತೆ ಸರಿ ಹೋಗ್ತಾಳೆ ಎಂಬ ನಂಬಿಕೆಯಲ್ಲಿದ್ದ ನಟರಾಜ. ಬಟ್ಟೆ ಅಂಗಡಿಗೆ ಹೋಗಿದ್ದ ನಟರಾಜ ಮಗುವಿನ ಬಟ್ಟೆಗಳನ್ನು ನೋಡಿ ಹುಟ್ಟುವ ಮಗುವಿಗಾಗಿ ಸ್ವೆಟರ್, ಕಾಲು ಚೀಲ, ಅಂಗಿಗಳನ್ನು ತಂದು ಚಿತ್ರಾಳ ಮುಂದೆ ಇಟ್ಟು, ಚಿತ್ರ, ಅಂಗಡಿಯಲ್ಲಿ ಇದನ್ನೆಲ್ಲ ನೋಡಿದೆ, ನಮ್ಮ ಮಗುಗೆ ಅಂತ ಇದನ್ನೆಲ್ಲ ತಂದೆ ಎಂದಾಗ ಚಿತ್ರ ಅದನ್ನು ಕಣ್ಣೆತ್ತಿ ಸಹ ನೋಡದೆ ಕಸದ ಬುಟ್ಟಿಗೆ ಹಾಕಿ ಬಂದಳು. ಚಿತ್ರಾಳಿಗಾಗಿ ನಟರಾಜ ಹಣ್ಣನ್ನು ಹೆಚ್ಚಿ ತಂದಿಟ್ಟಾಗ ಅದನ್ನು ಕೈಯಲ್ಲೂ ಮುಟ್ಟುತ್ತಿರಲಿಲ್ಲ. ಚಿತ್ರ ಮಹಡಿಯ ಮೆಟ್ಟಿಲನ್ನು ಹತ್ತುತ್ತಿದ್ದಾಗ, ಮೆಲ್ಲಗೆ ನಡಿ ಚಿತ್ರ, ಬಸ್ರಿ ಹೆಂಗಸು, ಜೋರಾಗಿ ಮೆಟ್ಟಿಲು ಹತ್ತಬಾರದು ಎಂದು ನಟರಾಜ ಹೇಳಿದಾಗ ಬೇಕಂತಲೇ ಅವಸರದಲ್ಲಿ ಹತ್ತುತ್ತಿದ್ದಳು. ಕುರ್ಚಿಯಲ್ಲಿ ಕುಳಿತಿದ್ದವಳು ಕಷ್ಟಪಟ್ಟು ಬಗ್ಗಿ ಎದ್ದಾಗ ನಟರಾಜ ಅವಳ ಬೆನ್ನನ್ನು ಹಿಡಿದುಕೊಂಡರೆ ಅವನ ಕೈಯನ್ನು ಕಿತ್ತು ಹಾಕ್ತಾ ಇದ್ಲು. ನಟರಾಜ ಅವಳನ್ನು ಜೋಪಾನವಾಗಿ ನೋಡಿಕೊಂಡಷ್ಟು ಕಠೋರವಾಗಿ ನಡೆದುಕೊಂಡಳು ಚಿತ್ರ. ಬಸುರಿ ಹೆಂಗಸು ಮಾಡಬಾರ್ದ ಕೆಲಸವನ್ನು ಬೇಕಂತಲೇ ಮಾಡಿದಾಗ ಕಮಲಮ್ಮ, ಹಾಗೆಲ್ಲ ಮಾಡ್ತಾರಮ್ಮ, ಮಗುಗೆ ತೊಂದರೆಯಾಗುತ್ತೆ ಎಂದರೆ, ಆಗ್ಲಿ ಬಡಿ, ಅದು ಸತ್ರೆ ಒಳ್ಳೆಯದು ಎಂದು ಹೊಟ್ಟೆಯನ್ನು ಬಡಿದುಕೊಳ್ಳುತ್ತಿದ್ದಳು. ನೋಡಿ ಅತ್ತೆ ಹೇಗಾಡ್ತಾಳೆ ಎಂದು ನಟರಾಜ ನೊಂದುಕೊಂಡು ಹೇಳಿದರೆ, ತಪ್ಪು ಮಾಡಿದೋರೆ ಹುಟ್ಟು ಮಗುಗೆ ಆರತಿ ಮಾಡಿ ಸ್ವಾಗತಿಸಬೇಕಾ, ನನ್ನ ಭಾಗದ ಶನಿ ಇದು ಎಂದು ಶಾಪ ಹಾಕ್ತಾ ಇದ್ಲು. ನಟರಾಜ ಮೊದಲು ಎಷ್ಟು ಸ್ವಾರ್ಥಿಯಾಗಿದ್ದನೋ ಅದೆಲ್ಲ ಹೋಗಿ ಈಗ ನಿಸ್ವಾರ್ಥಿಯಾದ. ಸೇತುರಾಮಯ್ಯನಿಗೆ ನಟರಾಜ ಬದಲಾಗಿದ್ದು ತುಂಬಾ ಸಂತೋಷ ತಂದಿತ್ತು. ಮಗು ಹುಟ್ಟಿದ ಮೇಲೆ ಚಿತ್ರ ಸರಿ ಹೋಗ್ತಾಳೆ ಎಂದು ಧೈರ್ಯವಾಗಿದ್ದರು. ಚಿತ್ರ ಈ ನಡುವೆ ನಟರಾಜ ಹೇಳಿದಕ್ಕೆಲ್ಲ ಕೋಪ ಮಾಡಿಕೊಳ್ಳದೆ ಮೌನವಾಗಿರ್ತಾ ಇದ್ಲು. ತಂದೆ ತಾಯಿ ಅತ್ತೆ ಮಾವ ಎಲ್ಲರೂ ಸಹಕರಿಸಿಕೊಂಡು ಹೋಗುವಂತೆ ಮೇಲೆ ಮೇಲೆ ಹೇಳ್ತಾ ಇದ್ದಿದ್ರಿಂದ ನಟರಾಜ ಅವಳಿಗಾಗಿ ಕೆಲಸ ಮಾಡುತ್ತಿದ್ದರೆ ಸುಮ್ಮನಿರ್ತಾ ಇದ್ಲು. ನಟರಾಜನಿಗೆ ಈಗ ಚಿತ್ರಳೆಂದರೆ ಪ್ರಾಣ. ಹುಟ್ಟುವ ಮಗುವಿಗಾಗಿ ಒಂದು ರೂಮಿನ ಪೂರ್ತಿ ಆಟದ ಸಾಮಾನು, ತೊಟ್ಟಿಲು, ಬಟ್ಟೆ ಬರೆ ತುಂಬಿದ್ದ. ಚಿತ್ರಾಳಿಗೆ ದಿನಗಳು ತುಂಬಿ ನೋವು ಶುರುವಾಯಿತು. ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಅವಳ ಕೈ ಹಿಡಿದು ನಡೆಸಿಕೊಂಡು ಹೋದ ನಟರಾಜ. ಅದನ್ನು ಕಣ್ಣು ತುಂಬ ನೋಡಿ ಸಂತೋಷಪಟ್ಟರು ಸೇತುರಾಮಯ್ಯ. ಗಂಡು ಮಗು ಹುಟ್ಟಿತೆಂದು ನರ್ಸ್ ಬಂದು ಹೇಳಿದರು. ನಟರಾಜನಿಗೆ ಸಂತೋಷವೋ ಸಂತೋಷ. ಮಗುವಿಗೆ ನಾಮಕರಣ ಮಾಡುವ ದಿನ ಬಂದಿತು. ಕಮಲಮ್ಮ ಚಿತ್ರಾಳಿಗೆ ಮಗುವಿಗೆ ಅಲಂಕಾರ ಮಾಡಿ ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಹೋದರು. ಚಿತ್ರ ಮಗುವನ್ನು ದಿಟ್ಟಿಸಿ ನೋಡುತ್ತಾ ಕುಳಿತಿದ್ದಳು. ಪುರೋಹಿತರು ಮಗುವನ್ನು ತಾಯಿಯನ್ನು ಕರೆದುಕೊಂಡು ಬನ್ನಿ ಎಂದರು. ಮಗುವನ್ನು ಎತ್ತಿಕೊಂಡು ಕಮಲಮ್ಮ ಹೋದರು. ಅಂತೂ ಇಂತೂ ನಾಮಕರಣ ಸಂಭ್ರಮದಿಂದ ನಡೆಯಿತು. ಆದರೆ ಚಿತ್ರಾಳ ಕೋಪ ಮಾತ್ರ ಇಳಿಯಲಿಲ್ಲ. ಮಗುವಿನ ಹತ್ರ ಹೋಗಲು ಸಹ ಇಷ್ಟಪಡ್ತಾ ಇರಲಿಲ್ಲ.
ಆದರೆ ದಿನ ಕಳೆದಂತೆ ನಟರಾಜ ಮಗುವಿನ ಜೊತೆ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದುದನ್ನು ನೋಡಿ ಅಸೂಯೆ ಪಡ್ತಾ ಇದ್ಲು. ನಟರಾಜ ಮಗುವನ್ನು ಎತ್ಕೊಂಡು ಮುದ್ದಾಡ್ತಾ ಇದ್ರೆ ಅವನಿಂದ ಮಗುವನ್ನು ಕಿತ್ತುಕೊಂಡು, ಇವನು ನನ್ ಮಗ, ನೀವು ಮುಟ್ಟಬೇಡಿ ಎಂದು ಜೋರ್ ಮಾಡ್ತಾ ಇದ್ಲು. ಕೊನೆಗೂ ಮಗುವನ್ನು ತನ್ನ ಮಗು ಎಂದು ಒಪ್ಕೊಂಡ್ಲಲ್ಲ ಎಂದು ನಟರಾಜ ತಕ್ಕ ಮಟ್ಟಿಗೆ ಸಮಾಧಾನ ಪಟ್ಕೊಂಡ. ಮಗುವಿನ ಜೊತೆ ಆಟ ಆಡುತ್ತಾ ಆಡುತ್ತಾ ಹಿಂದೆ ನಡೆದದ್ದನ್ನೆಲ್ಲ ಮರ್ತೇ ಬಿಟ್ಲು. ಎಷ್ಟೇ ಬೈದರೂ ಹೀಯಾಳಿಸಿದರೂ ನಟರಾಜ ಒಂದು ಚೂರು ಬೇಜಾರು ಮಾಡದೆ ಚಿತ್ರಾಳಿಗೆ ಅದೇ ಪ್ರೀತಿ ತೋರಿಸ್ತಾ ಇದ್ದದ್ದು ಕ್ರಮೇಣ ಅವಳಲ್ಲಿ ಅವನ ಬಗ್ಗೆ ಇದ್ದ ಕೆಟ್ಟ ಭಾವನೆ ದೂರ ಆಗ್ತಾ ಬಂತು. ತಮ್ಮಿಬ್ಬರ ಈ ಜಗಳದಿಂದ ಕೂಸು ಬಡವಾಗುವುದು ಬೇಡ ಎಂದು ಚಿತ್ರ ಹಿಂದಿನದ್ದನ್ನೆಲ್ಲ ಮರೆತು ಅವನ ಜೊತೆ ಸುಖ ಸಂಸಾರ ನಡೆಸಲು ಮುಂದಾದ್ಲು. ಗಂಡ ಹೆಂಡತಿ ಇಬ್ಬರು ಒಂದಾದದನ್ನು ಕಂಡ ಮನೆಯವರು ಖುಷಿ ಪಟ್ಟರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.